ಇದರಲ್ಲಿ ಕೆಲವೊಂದು ಕೆಲ ಬಲಾಢ್ಯ ರಾಜಕೀಯ ವ್ಯಕ್ತಿಗಳು ಅವರೆಲ್ಲ ಸೇರ್ಕೊಂಡ್ಬಿಟ್ಟು ನಿಮ್ಮನ್ನ ಸೋಲ್ಸಕ್ಕಂತ ಪಿತೂರಿ ಮಾಡ್ತಾರೆ ಅಂತ ಒಂದು ಮಾಹಿತಿ ಇದೆ ಸರ್.
ಹ್ಞೂ
ಇದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ?
ಸರ್, ನಿಮಗೆ ಮೊನ್ನೆ ಮೈಸೂರಿನಲ್ಲಿ ಅವರು ಶಾಸಕರು ಓಪನ್ ಸಭೆಯಲ್ಲಿ ಭಾಗವಹಿಸಿದ್ದಾರೆ. In the history of the association ಯಾರೂ ಭಾಗವಹಿಸಿರಲಿಲ್ಲ. ನಮ್ಮದು ನಾನ್ ಪೊಲಿಟಿಕಲ್ ಆರ್ಗನೈಸೇಷನ್. ನಮ್ಮ ಕಾನ್ಸ್ಟಿಟ್ಯೂಷನ್ ಹೇಳ್ತದೆ ಸರ್ಕಾರಿ ನೌಕರರು ಸ್ವಂತ ಚುನಾವಣೆ ಮಾಡ್ಬೇಕು. ಚುನಾವಣೆಗಳಲ್ಲಿ ಯಾವುದೇ ರಾಜಕೀಯ ವ್ಯವಸ್ಥೆಯಲ್ಲಿ ಜೋಡ್ಸ್ ಓಪನ್ನಲ್ಲೇ ರೆಕಾರ್ಡ್ ಸಿಕ್ಬಿಟ್ಟಿದೆ ನಿಮಗೆ ಮೊನ್ನೆ, ನಾನು ಹೆಸರು ಹೇಳೋಕ್ಕೆ ಹೋಗಲ್ಲ. ಸೊ ಅದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ಲ. ನಾನು ಒಬ್ಬರೇ ಒಬ್ಬರು ರಾಜಕಾರಣಿಯಿಂದ ಫೋನ್ ಮಾಡಿಸಿದ್ದು, ಇನ್ಫ್ಲುಯೆನ್ಸ್ ಮಾಡಿಸಿದ್ದು ಏನಾದರೂ ಕೂಡ ನಮ್ಮ ಮತದಾರ ಒಂಬೈನೂರ ಎಪ್ಪತ್ತೊಂದು ಜನ ಏನಾದರೂ ಒಬ್ಬರು ಏನಾದರೂ ನಿಮ್ಗೆ ಹೇಳಿದ್ರೆ ನಾನು ಈ ಕ್ಷಣ ಈ ಕ್ಷಣದ ಚುನಾವಣೆಯಿಂದ ನಿರ್ಗಮಿಸ್ತೇನೆ. ಈ ಕ್ಷಣದಿಂದ ಒಬ್ಬರೇ ಒಬ್ರು ಎಮ್ ಎಲ್ ಎಯಿಂದ, ಎಮ್ ಎಲ್ ಸಿಯಿಂದ, ಎಂ ಪಿಯಿಂದ ಬಹುಶಃ ಯಾರು ಮಾಡಿಸಿದ್ದಾರೆ ಅದಕ್ಕೆ ಅವ್ರು ಉತ್ತರ ಕೊಡಬೇಕು, ಅದಕ್ಕೆ ಬೆಲೆ ತೆರಬೇಕು. ಸಂಘಟನೆ ಯಾವುದೋ ಒಂದು ವ್ಯವಸ್ಥೆಗೆ ಸೇರ್ಕೊಂಬಿಟ್ರೆ ಕಾರ್ಯಾಂಗ ಎಲ್ಲಿಗೋಗಿ ನಿಲ್ಲುತ್ತೆ ಅನ್ನೋದು ನಿಮ್ಗೆ ಗೊತ್ತಿದೆ. ಅದು ನೀವು ಬರಿಬೇಕು ಅನಾಲಿಸಿಸ್ ಮಾಡಿ. ನಾನಿಲ್ಲ, ನಾನು ಹೇಳಿದ್ನಲ್ಲ, ಈ ಮಾಧ್ಯಮದ ಮೂಲಕ ಸವಾಲಾಗ್ತಾನೆ. ಒಬ್ಬರು ಶಾಸಕರು, ನನಗೆ ತುಂಬ ಜನ ಶಾಸಕರು ಪರಿಚಯ ಇದೆ, ಒಬ್ಬರು ಏನಾದರೂ ಷಡಾಕ್ಷರಿಗೆ ಓಟ್ ಹಾಕಿ ಅಂತ ಇನ್ಫ್ಲುಯೆನ್ಸ್ ಮಾಡಿದರೆ ನಾನು ಈ ಕ್ಷಣದಿಂದ ನಿರ್ಗಮಿಸ್ತೇನೆ. ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ, ಮಾಡ್ತೀನಿ, ಸೇವೆ ಮಾಡ್ತೀನಿ, ನಿಮ್ಮ ಸೇವೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಅವರು ಆಯ್ಕೆ ಮಾಡ್ಬೇಕಷ್ಟೆ. ಇದು ನಡೀತಾ ಇದೆ, ಎಲ್ಲ ಶಕ್ತಿನೂ ನಡೀತಾ ಇದೆ. ನೀವು ಹೇಳ್ದಂಗೆ ರಾಜಕೀಯ ಶಕ್ತಿ ಇದೆ, ಬೇರೆ ಶಕ್ತಿಗಳು ನಡೀತಾ ಇದೆ. ನಮ್ಮ ಹತ್ರ ಬೇರೆ ಶಕ್ತಿ ಇಲ್ಲ, ಬೈ ಮಾಡ್ತಾರೆ ನೌಕರರು. ಅದನ್ನು ಯಾವ ರೀತಿ ತಗೊಳ್ತಾರೆ ಅವ್ರಿಗೂ ಗೊತ್ತಿರುತ್ತೆ. ಅವ್ರ ಚುನಾವಣೆ ಬಂದಾಗ ಅವ್ರದ್ದು ಮಾಡ್ತಾರೆ, ನಮ್ಮದು ಬಂದಾಗ ನಮ್ಮ ಮಾಡ್ತಾರೆ. ಇದು ಇವತ್ತಲ್ಲ, ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ನನ್ನ ವಿರುದ್ಧ ಇದೇ ಚರ್ಚೆಗಳು ನಡೀತು. ಸೊ ಅಲ್ಟಿಮೇಟ್ ಏನಾಯಿತು, ರಿಸಲ್ಟ್ ಬೇರೆ ಆಯಿತು. ಸೊ ನನಗೆ ಅದ್ರ ಬಗ್ಗೆ ನಂಬಿಕೆ ಇಲ್ಲ. ಬಟ್ ಅವರು ಆ ಬೆಳವಣಿಗೆ ಮಾಡಿದ್ದನ್ನು ನಾನು ಖಂಡಿಸ್ತೀನಿ, ವಿರೋಧಿಸ್ತೀನಿ. ನಮ್ಮ ಸಂಘ ಹೆಂಗೆ ಅಂದರೆ ನನ್ನ ಸಾಧನೆ ಹೇಳಬೇಕು, ನಾವು ಕೆ ಓಟ್ ಕೇಳಬೇಕು, ಅವರು ಅದೇ ರೀತಿ ಮಾಡಬೇಕು. ಎಲ್ಲೋ ಈ ಥರದ ಹೆಜ್ಜೆ ಇಟ್ಟಿದ್ದು ನಿಮ್ಮ ಮಾಧ್ಯಮಕ್ಕೂ ಗೊತ್ತಾಗಿದ್ದು ನೋವಿನ ಸಂಗತಿ. ನಮ್ಮ ಮತದಾರರು ಕೂಡ ಅದ್ರ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ.
ಸರ್, shadakshari ಅವರು ಮ್ಯಾನಿಫೆಸ್ಟೋ ಅಂತ ನೋಡಿದಾಗ ತುಂಬಾ ಗ್ರೌಂಡ್ ಲೆವೆಲ್ ಇಳ್ಕೊಂಡು ಸೂಕ್ಷ್ಮ ವಿಷಯಗಳನ್ನ ಇಟ್ಕೊಂಡಿದ್ದೀರಿ.
ಎಸ್
ಅದೇ ರೀತಿಯಾಗಿ ಕೆಲವೊಂದಿಷ್ಟು ಜಿಲ್ಲೆಗಳನ್ನ ಹೇಳಿದ್ರಿ ನಮಗೆ ಅಲ್ಲಿ ಒಮ್ಮತದವಾಗಿರ್ತಕ್ಕಂಥ ಮತಗಳು ಬರ್ತಾವಂತ. ಸೊ ಕೆಲವೊಂದು ಜಿಲ್ಲೆಗಳ ಹೊರತುಪಡಿಸಿದರೆ ಅಲ್ಲಿ ಏನಾದರೂ ಮತಗಳಲ್ಲಿ ವ್ಯತ್ಯಾಸ ಆಗ್ತಕ್ಕಂಥ ಸಾಧ್ಯತೆ ಇದೆಯಾ? ಅಂತಹ ಜಿಲ್ಲೆಗಳಲ್ಲಿ ಏನಾದರೂ shadakshari ಅವರು ಲೀಸ್ಟ್ ಮಾಡ್ಕೊಂಡಿದ್ದಾರೆ?
ಸರ್, ಅದು ಮ್ಯಾಕ್ಸಿಮಮ್ ನಾನು ಹೇಳಿದ್ನಲ್ಲ, ಒಂದು ಹದಿನಾಲ್ಕು ಹದಿನೈದು ಜಿಲ್ಲೆ ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್. ಇನ್ನೊಂದು ನೈಂಟಿ ಟು ಹಂಡ್ರೆಡ್ ಒಂದು ಐದಾರು ಜಿಲ್ಲೆ ಇದೆ ಸರ್. ಈಗ ಶಿವಮೊಗ್ಗ ಜಿಲ್ಲೆನಲ್ಲೇ ಒಂದು ಓಟ್ ಮಿಸ್ ಆಗುತ್ತೆ ಸರ್ ಇಪ್ಪತ್ತೆಂಟರಲ್ಲಿ. ಒಪ್ಕೋಬೇಕು ನಾನು, ನಾನು ಅದೇ ಜಿಲ್ಲೆನಾಗಿ ಎಲ್ಲ ನನಗೆ ಆಗ್ತಾರೆ ಅಂತ, ಅದು ನನಗೆ ಗೊತ್ತಿರೋ ಸತ್ಯ. ಬೆಂಗಳೂರಿನಲ್ಲಿ ನೂರ ಏಳರಲ್ಲಿ ತೊಂಬತ್ತೆರಡು ಬರ್ತದೆ ಸರ್, ಹತ್ತು ಹನ್ನೆರಡು ಹೋಗ್ತದೆ ನಂಗೆ ಗೊತ್ತು. ಇನ್ನೂ ಒಂದು ಎಂಟು ಹತ್ತು ಹೋಗ್ಬೋದು ಅಂತಲೂ ಅಂದ್ಕೊಳ್ಳಿ. ಸೊ ನಾವೆಲ್ಲ ನೈಂಟಿ ಹತ್ತತ್ರ ಇದ್ದೀವಿ, ಸಹಜ ಅದೆಲ್ಲ. ಸೊ ಹಾಗಾಗಿ ಎಲ್ಲೂ ಕೂಡ ಬಿಲೋ ಫಿಫ್ಟಿ ಇಲ್ಲ. ಫಿಫ್ಟಿ ಸಿಕ್ಸ್ಟಿದು ಒಂದು ನಾಲ್ಕೈದು ಜಿಲ್ಲೆ ಇದೆ, ಸೆವೆಂಟಿ ಏಯ್ಟಿ ಒಂದು ಐದಾರು ಜಿಲ್ಲೆ, ಹಿಂಗೆ ಎಲ್ಲ ಕೂಡ ಆ ಥರದಲ್ಲಿ ಅವರೇ ತಗೊಂಡಾಗ ಇಲ್ಲಿಯವರೆಗೆ ಇವತ್ತು ನಾವು ನೈಂಟಿ ಟೂ ಪರ್ಸೆಂಟೇಜ್ವರೆಗೆ ಇದ್ದೀವಿ ಸರ್ ಇವತ್ತು.
ಸರ್, ಈ ಸರ್ಕಾರ
ಅದು ಹೈಕೋರ್ಟ್ ಉತ್ತರ ಕೊಡ್ತಲ್ಲ ಸರ್. ಅದಕ್ಕೆ ಹೈಕೋರ್ಟ್ ಏನು ಕೊಡ್ತು ಸರ್? ಅವ್ರು ಮಾಡಿದ್ದನ್ನು ಸ್ಟೇ ಕೊಡ್ತು. ಎರಡು ತಿಂಗಳು ನಿರಂತರವಾಗಿ ಎರಡು ತಿಂಗಳು ನಿರಂತರವಾಗಿ ಆರ್ಗ್ಯುಮೆಂಟ್, ಸೀನಿಯರ್ ಕೌನ್ಸಿಲ್ಸ್ಗಳು ಡಬಲ್ ಡಬಲ್ ಬೆಂಚ್ ಡಿಸ್ಕಷನ್ಸ್ ಮಾಡಿ ಹೈ ಸರ್ಕಾರ ಮಾಡಿದ್ದನ್ನು, ಸರ್ಕಾರ ಮಾಡಲಿಲ್ಲ, ಸರ್ಕಾರದ ಮೂಲಕ ನಮ್ಮ ಎದುರಾಳಿಗಳು ಇವತ್ತೇನು ಕ್ಯಾಂಡಿಡೇಟ್ ಇದ್ದಾರಲ್ಲ ಅವ್ರು ಮಾಡಿಸಿದ್ರು. ಹೈಕೋರ್ಟ್ ಅದಕ್ಕೆ ಉತ್ತರ ಕೊಡ್ತು, ವಜಾ ಮಾಡ್ತು. ನಿಮ್ಮ ಮಾಧ್ಯಮದಲ್ಲೆಲ್ಲ ಬಂತು. ಏನಾಯ್ತು ಅಲ್ಟಿಮೇಟು? ಯಾಕೆ ಮಾಡೋದು? ಯಾವಾಗ ಅಡ್ಮಿನಿಸ್ಟ್ರೇಟರ್ ಆಗ್ತಾರೆ? ಚುನಾವಣೆ ಸಂದರ್ಭದಲ್ಲಿ ಹಾಕ್ಲಿಕ್ಕೆ ಅವಕಾಶ ಇಲ್ಲ, ಅದಕ್ಕೆ ಸ್ಟೇ ಕೊಡ್ತು. ಎರಡು ತಿಂಗಳಾದ್ಮೇಲೆ ಅದನ್ನು ವಜಾ ಮಾಡ್ತು, ನಿಮಗೆ ಗೊತ್ತಿದೆ. ಸೊ ನೋಡಿ ಎಂಥ ವ್ಯವಸ್ಥೆ. ಎದುರಾಳಿಗಳು ಅಡ್ಮಿನಿಸ್ಟ್ರೇಟರ್ ಹಾಕ್ಬಿಟ್ರೆ ಒಂದಿಷ್ಟು ಕಂಟ್ರೋಲ್ ಇರುತ್ತೆ, ಏ ಸಂಘಕ್ಕೆ ಯಾರೂ ಹೋಗಂಗಿಲ್ಲ. ನಾವು ಇವತ್ತು ಸಂಘದ ಕಾರ್ಗಳು ಬಳಸ್ತಿಲ್ಲ, ಸಂಘದ ಸೌಲಭ್ಯ ಬಳಸಿಲ್ಲ. ಸಂಘಟನೆ ನಮಗೂ ಒಂದಿಷ್ಟು ಎಥಿಕ್ಸ್ ಇದೆ ರೀ. ನಾನು ಇವತ್ತು ಐದು ವರ್ಷದಲ್ಲಿ ಹೇಳಿದೆ, ಸಂಘದಲ್ಲಿ ನಾನು ಫ್ಲೈಟ್ ಹತ್ತಲ್ಲಿ ಸಂಘದ ದುಡ್ಡಲ್ಲಿಂದೆ. ನಾವು ಗುಲ್ಬರ್ಗ, ಮಂಗಳೂರು ಎಲ್ಲೋದ್ರೂ ಕೂಡ ಕಾರವಾರಕ್ಕೆ ಹೋಗಲಿ ಒಂದಿನ ಫ್ಲೈಟ್ ಹತ್ತಿಲ್ಲ. ಇವ್ರ ಹಿಂದಿನ ಅಧ್ಯಕ್ಷಗಳು ಬರೀ ಫ್ಲೈಟಲ್ಲೇ ಓಡಾಡೋರು. ಹುಬ್ಳಿಗೆ ಹೋದ್ರು ಫ್ಲೈಟು, ಧಾರವಾಡಕ್ಕೆ ಹೋದ್ರು ಅಲ್ಲಿಂದ ಫ್ಲೈಟು, ಕಾರವಾರಕ್ಕೆ ಹೋದ್ರು ಗೋವಾ ಕೀಳಿದ ಫ್ಲೈಟು, ಗುಲ್ಬರ್ಗ ಬೀದರಿಗೆ ಫ್ಲೈಟು. ನಾವು ಹತ್ತಿಲ್ಲ, ಲೆಕ್ಕ ಇದೆ ಅಲ್ಲ ನಮ್ಮ ಹತ್ರ ಡಾಕ್ಯುಮೆಂಟು. ಸೊ ಅಂದರೆ ನಾವು ಪ್ರಾಮಾಣಿಕರು. ಸೊ ಹಾಗಾಗಿ ಇವತ್ತು ಇದೆಲ್ಲ ಸಾಧ್ಯ ಆಗಿದೆ. ಸೊ ಅದಕ್ಕೆ ಕೋರ್ಟ್ ಉತ್ತರ ಕೊಟ್ಟಿದೆ ಸರ್.
ಹಿಂದಿನ ಅಧ್ಯಕ್ಷರ ಸಹೋದರರೇ ಈಗ ಕ್ಯಾಂಡಿಡೇಟ್.
ಹಾಂ, ಹಿಂದಿನ ಅಧ್ಯಕ್ಷ ಅಲ್ಲ, ಅದ್ರ ಹಿಂದಿನ ಅಧ್ಯಕ್ಷರು ಅಲ್ಲ, ಎರಡು ಅಧ್ಯಕ್ಷ ಹಿಂದಿನ ಹಿಂದಿನ.
ಆ ಹಿಂದಿನ ರಾಮು ಇದ್ರು, ಅದ್ರ ಹಿಂದೆ
ಹಾಂ, ಮಾರ್ಮು ಆದಮೇಲೆ ಮಂಜೇಗೌಡರು, ಮಂಜೇಗೌಡರು ನಾನು ಅಲ್ಲ ರಾಮು. ಹ್ಞೂ,
ಅವರ ಸಹೋದರರೇ ಈ ಸರಿ ಬಾರಿ ಕ್ಯಾಂಡಿಡೇಟ್.
ಎಸ್ ಸರ್.
ಇದೊಂದು ರೀತಿ ಕುಟುಂಬದ ಏನ ಇದ ಇದ ಅಂತ ಹೇಳ್ತಾರೆ ಏನು?
ಇದು ಕುಟುಂಬ ರಾಜಕಾರಣ ಅಲ್ಲ, ಎಲ್ಲರೂ ಎಲ್ಲ ಕಡೆ ನಿಲ್ಬೋದು. ಆದರೆ ಒಂದು ವಿಷಯ ಅಂದರೆ ಸಂಘಟನೆಗೆ ಒಂದು ಇನ್ನೂ ಒಂದು ತಿಂಗಳಾಗಿದೆ. ಸಂಘ ಗೊತ್ತಿಲ್ಲ, ಸಂಘದ ಇತಿಹಾಸ ಗೊತ್ತಿಲ್ಲ, ಸಂಘ ಹುಟ್ಟಿದ್ದು ಯಾವಾಗ ನೈನ್ಟೀನ್ ಟ್ವೆಂಟಿ ಒನ್ ಗೊತ್ತಿಲ್ಲ, ಸಂಘದಲ್ಲಿ ಯಾರ್ಯಾರು ತ್ಯಾಗ ಮಾಡಿದ್ರು ಗೊತ್ತಿಲ್ಲ, ಮಾಜಿ ಅಧ್ಯಕ್ಷ ಪರಂಪರೆ ಗೊತ್ತಿಲ್ಲ, ಮೇರಿ ದೇವಸ್ಯ ಅಂತ ಕೆಲವೊಬ್ಳು ಹೆಣ್ಮಗಳು ಈ ಸಂಘಟನೆಗೆ ಹೋರಾಟ ಮಾಡಿ ತ್ಯಾಗ ಮಾಡಿ ಡಿಸ್ಮಿಸ್ ಆಗಿ ಸಾಯ್ಬೇಕಾದ್ರೂ ಹೆಣದ ಮೇಲೆ ಬಟ್ಟೆ ಇಲ್ಲ ಅನ್ನುವಂಥ ಇತಿಹಾಸ ಗೊತ್ತಿಲ್ಲ. ಇನ್ನು ಇತಿಹಾಸ ಗೊತ್ತಿಲ್ಲದೆ ಸಿಪ್ಪೇಗೌಡ್ರ ಇತಿಹಾಸ ಹೆಂಗೆ ಹೇಳ್ತಾರೆ, ಮತ್ತು ವರ್ತಮಾನ ಬಿಗ್ ಝೀರೋ, ಮತ್ತು ಭವಿಷ್ಯದ ಬಗ್ಗೆ ಮಾತಾಡಲಿಕ್ಕೆ ಸಾಹಿತ್ಯ ಇಲ್ಲ. ಡಿಬೇಟ್ ಕೂರಿಸ್ಕೊಳ್ಳಿ, ಐದು ನಿಮಿಷ ಸಂಘಟನೆ ಬಗ್ಗೆ ಮಾತಾಡಿದ್ರೆ ಹೇಳ್ಬಿಡ್ತೀನಿ. ನಾನು ಮೂರು ಗಂಟೆ ನಿರರ್ಗಳವಾಗಿ ಸಂಘಟನೆ ಇತಿಹಾಸ ಹೇಳ್ತೀನಿ, ವರ್ತಮಾನ ಸಾಧನೆ ಬಿಡ್ರಿ ಅದು ಮೂರು ಗಂಟೆ ಹೇಳ್ತೀನಿ, ಭವಿಷ್ಯದ ಬೇರೆ ವಿಚಾರ. ಸೊ ಅದನ್ನು ಎಲ್ಲ ನೌಕರು ಕೂಡ ವಾಚ್ ಮಾಡ್ತಾರೆ, ಮಾಡಿದ್ದಾರೆ. ಸೊ ಅವರು ಗೊತ್ತಾಗುತ್ತೆ ಯಾರು ಆ್ಯಕ್ಟಿವ್ನೆಸ್ಸು, ಯಾರು ಸ್ಪಿರಿಟ್, ಯಾರು ಸಂಘಟನೆ ನೋಡ್ತಾರೆ. ಚುನಾವಣೆಯಲ್ಲಿ ಡೆಮೋಕ್ರಸಿ ನಿಂತ್ಕೊಳ್ಳೋಕೆ ಸ್ವಾಗತ ಪಡಿಸ್ತೇವೆ. ಬಟ್ ಯಾರು ನಿಲ್ಲಬೇಕು, ಯಾರು ಕೆಲಸ ಮಾಡಬೇಕು, ಯಾರು ಫೋನ್ ಎತ್ತುತ್ತಾರೆ. ನಾನು ಹೇಳಿದ್ನಲ್ಲ, ಜಿಲ್ಲಾಧ್ಯಕ್ಷ ಹೆಸರನ್ನ ನಿರರ್ಗಳವಾಗಿ ಮೂವತ್ತ್ಮೂರು ಹೆಸರು ಹೇಳಿದ್ರೆ ನಾನು ನಾಮಿನೇಷನ್ ವಿಡ್ರಾ ಮಾಡ್ತೀನಿ ಹಿಂದೆ ಮೂವತ್ತ್ಮೂರು ಹೆಸರು. ನಾನು ಇಡೀ ರಾಜ್ಯದಲ್ಲಿ ಸೆವೆಂಟಿ ಪರ್ಸೆಂಟ್ ಹೆಸರು ಹೇಳ್ತೀನಿ ಹಂಗೆ ವಿತ್ ಫೋನಲ್ಲಿ. ಅದು ಇನ್ವಾಲ್ವ್ಮೆಂಟ್ ಇರ್ಬೇಕು ಅದಕ್ಕೆಲ್ಲ, ಅದಕ್ಕೆ ಅದರದ್ದೇ ಆದ ಶಕ್ತಿಗಳು ಬೇಕಷ್ಟೇ. ಸೊ ಅವ್ರ ಜಿಲ್ಲೆದ ಹೇಳಿ ಸಾಕು, ತಾಲೂಕು ಅಧ್ಯಕ್ಷ ಹೆಸರು, ಬೆಂಗಳೂರಲ್ಲಿ ತೊಂಬತ್ತೆರಡು ಜನದ ಹೆಸರು ಹೇಳಿ. ಸೊ ಹಾಗಾಗಿ ಅವೆಲ್ಲ ಇನ್ನು ಇಲಾಖೆ ಕ್ಯಾಡ್ರ್ ಹೇಳೋಕ್ಕಂತೂ ರೂಲ್ಡ್ ಔಟ್ ಬಿಟ್ಬಿಡಿ ಅದು. ಸೊ ಹಾಗಾಗಿ ಅದೆಲ್ಲ ನಮ್ಮ ಕಣ್ಮುಂದೆ ಇದೆ. ಸೊ ಅವರು ಕೂಡ ಯೋಚನೆ ಮಾಡ್ಬೇಕೇನೇನೋ. ನಾನು ಹೇಳಿದ್ನಲ್ಲ, ಷಡ್ಯಂತರ ಶಕ್ತಿ ಆಮಿಷ ಒತ್ತಡಗಳಿಂದ ಚುನಾವಣೆ ಮಾಡ್ತಾರೆ, ನಾವು ಪ್ರೀತಿ ವಿಶ್ವಾಸಗಳಿಂದ ಚುನಾವಣೆ ಮಾಡ್ತೀವಿ. ಸೊ ಅದು ಇಲ್ಲಿಂದ ಯಾರ ಕೈಲೂ ತೆಗಿಯೋಕ್ಕಾಗಲ್ಲ, ಅವ್ರು ಅಲ್ಲೇ ಇಲ್ಲಿ ನಿರ್ಧಾರ ಮಾಡ್ಕೊಂಡಿರ್ತಾರೆ, ಅದು ಕೈ ಹೋಗಿ ಅಲ್ಲಿಗೆ ಓಟ್ ಆಗ್ತದೆ ಅಷ್ಟೇ. ಸೊ ಬೇರೆ ಆಮಿಷಗಳ ಒತ್ತಡಗಳಿಗೆ ಬಲಿಯಾಗುವಂಥ ನೌಕರರು ನಮ್ಮಲ್ಲಿ ಇಲ್ಲ ಅನ್ನೋದನ್ನು ಲಾಸ್ಟ್ ಟೈಮ್ ತೋರಿಸಿದ್ದಾರೆ, ಈ ಸಲ ಕೂಡ ತೋರಿಸ್ತಾರೆ ಸರ್.
ಕೃಪಾ ಕಟಾಕ್ಷ
ಅದೊಂದು ವರ್ಡ್ ಮಿಸ್ ಮಾಡಿದ್ರೆ ಅಂತ.
ಹೆಂಗೆ ಕೃಪಾ ಕಟಾಕ್ಷ
ಅಲ್ಲ, ದೊಡ್ಡವರು ಕೃಪಾ ಕಟಾಕ್ಷನು.
ಇರ್ತದೆ ಸರ್ ಎಲ್ಲ. ಲಾಸ್ಟ್ ಟೈಮು ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳು ಇನ್ನೂ ಆಗಿರಲಿಲ್ಲ. ನಾನು ಚುನಾವಣೆ ಏಯ್ shadakshari ಯಡಿಯೂರಪ್ಪನವ್ರ ಕೃಪಾ ಕಟಾಕ್ಷ ಲಿಟ್ರಲಿ ಹೇಳ್ತೀನಿ, ಅವರು ಬಿಡಿಗ ಸಾಸಿವೆ ಕಾಳಷ್ಟು ಹೆಲ್ಪ್ ತಗೊಂಡಿಲ್ರಿ ನಾನು. ಸಾಸಿವೆ ಕಾಳಷ್ಟು ಮಾಧ್ಯಮದ ಮುಖಾಂತರ ಹೇಳಿಕ್ಕೆ ಬಯಸ್ತೇನೆ. ಅವಾಗ ಅವರು ನಾನು ಹತ್ತತ್ರ ಟೈಮಲ್ಲಿ ಒಂದು ವಾರಕ್ಕೆ ಮುಂಚೆ ಮುಖ್ಯ ನಾನು ಮಾಡ್ಬೋದಿತ್ತು, ನಾನು ತಗೊಳ್ಳಿಲ್ಲ. ಯಾಕೆ ಅಂದರೆ ನಾವು ತೊಗೊಂಡ್ವಿ ಅಂದರೆ ನಾವು ಸರೆಂಡರ್ ಆದಂಗೆ ಅಲ್ಲೇ ಏಯ್ ಸ್ಟ್ರೈಕ್ ಮಾಡಬೇಡ ಅಂತಾರೆ. ನಾನು ಅದೇ ತೊಗೊಂಡಿದ್ರೆ ಒಂದು ಮೂರು ಇಪ್ಪತ್ತ್ಮೂರಕ್ಕೆ ಸ್ಟ್ರೈಕ್ ಮಾಡಿದೆ, ಏಯ್ ವಾಪಸ್ ತಗೊಳ್ಳಿ ಅಂತಿದ್ರೆ ಯಾಕೇಳಿ ಅವ್ರ ಋಣ ಇರ್ತಿತ್ತು, ಅಲ್ಲಿ ಆಬ್ಲಿಗೇಷನ್ ಇರ್ತಿತ್ತು. ಅವರು ಅವ್ರನ್ನ ಅವ್ರು ಕೇಳ್ದಲ್ಲೇ ನಾನು ಎಲೆಕ್ಷನ್ ನಿಂತ್ಕೊಂಡು ಗೆದ್ದು ಬಂದ ನಾನು. ಅವಾಗ ನನಗೆ ಧೈರ್ಯ ಇರ್ತದೆ, ಸ್ವಾಮಿ ನಿಮ್ದೇನು ಋಣ ಇಲ್ಲ ಕಣ್ರಿ, ನನ್ನ ಕೆಪಾಸಿಟಿ ಅಂತ ಹೇಳ್ಬೋದು. ಇವತ್ತು ಅದು ಹೇಳೋಕೆ ನೈತಿಕತೆ ಬೇಕಲ್ಲ ಎದುರುಗಡೆಯವ್ರಿಗೆ. ಸೊ ನಿಮ್ಮ ಹತ್ರ ಪ್ರಶ್ನೆ ಉತ್ತರ ನಿಮ್ಮ ಹತ್ರನೇ ಇದೆ, ಸಿಂಪಲ್ ಅಷ್ಟೇ.
ಸೊ ಗೆಲ್ಲೋ ವಿಶ್ವಾಸ ಇದೆ ಸರ್.
ಏ ನೂರಕ್ಕೆ ನೂರು ಸರ್, ನೌಕರ ಬಗ್ಗೆ ವಿಶ್ವಾಸ ಇದೆ. ಅದು ನಾನು ಆರು ಲಕ್ಷ ನೌಕರಿಂದ ಏನಾದರೂ ಎಲೆಕ್ಷನ್ ಗೆಲ್ಲದಿದ್ದರೆ ಅದು ಕಥೆನೇ ಬೇರೆ ಇರ್ತದೆ. ತುಂಬ ಚೆನ್ನಾಗಿ ತೋರಿಸ್ತಿದ್ವಿ. ಈ ಕನ್ನಡ ಸಾಹಿತ್ಯ ಪರಿಷತ್ ಇದ್ದಂಗೆ ನಮ್ಮ ಚುನಾವಣೆ ಇದ್ದಿದ್ರೆ ಅದು ಹಬ್ಬ ಅಲ್ಲ, ಠೇವಣಿ ನೋಡ್ಕೋಬೇಕಾಗಿ ಠೇವಣಿ.
ಸರ್, ಈಗಾಗಲೇ shadakshari ಅವರು ಒಂದು ಬಾರಿ ಯಶಸ್ವಿಯಾಗಿ ಅಧಿಕಾರವನ್ನು ಪೂರ್ಣಗೊಳಿಸಿದ್ದೀರಿ. ಸೊ ಎಲ್ಲೊಂದ್ ಕಡೆ ಈ ಒಂದು ಅವಧಿಯಲ್ಲಿ ಸರ್ಕಾರಿ ನೌಕರ ನಾಡಿ ಮಿಡಿತವನ್ನ ಚೆನ್ನಾಗಿ ಅರ್ಥಕೊಂಡಿದ್ದೀರಿ ಅಂತಕ್ಕಂಥ ಬಲವಾದ ಅಸ್ತ್ರದೊಂದಿಗೆ ತಾವು ಹೊರಟಿದ್ದೀರಿ ಅಂತಕ್ಕಂತಹ ಮಾತು ಕೂಡ ಕೇಳಿ ಬರ್ತಾ ಇದೆ.
ಹ್ಞೂ ಏನಿಲ್ಲ ಸರ್, ನಾಡಿ ಮಿಡಿತ ಏನಿಲ್ಲ.
ಸೊ ಈ ಅಸ್ತ್ರ.
ಜಿಲ್ಲೆಗೆ ಹೋಗ್ತೀವಿ, ತಾಲೂಕು ಹೋಗ್ತೀವಿ, ಸಮಸ್ಯೆ ಹೇಳ್ಕೊಳ್ತಾರೆ, ಪರಿಹಾರ ಕಂಡುಕೊಳ್ತೀವಿಲ್ಲ ಅಷ್ಟೇ. ಯಾಕಂದರೆ ಪ್ರಾಕ್ಟಿಕಲಾಗಿ ಗೊತ್ತಿರ್ತದೆ. ಒಂದು ಉದಾಹರಣೆ ಹೇಳ್ತೀನಿ, ಒಬ್ರು ಹೆಣ್ಮಗಳು ಕಿಡ್ನಿ ಕ್ಯಾನ್ಸರ್ ಪೇಷಂಟ್ ಬಿಜಾಪುರಕ್ಕೆ ಹೋಗಿದೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಆಕೆ ಕಣ್ಣೀರು ಹಾಕ್ಕೊಂಡು ಬಂದ್ಲು, ಸರ್ ನಾನು ಟೀಚರ್, ರಜೆ ಇಲ್ಲ, ಲಾಸ್ ಆಫ್ ಪೇ ಹೋಗ್ತಾ ಇದ್ದೀನಿ, ಸಂಬಳ ಸಿಗ್ತಿಲ್ಲ, ಒಂದಿಷ್ಟು ಸ್ಪೆಷಲ್ ರಜೆ ಕೊಡ್ಸಿದ್ರು. ನಾನು ಅವಾಗ ವಿಜಯ್ ಭಾಸ್ಕರ್ ಅಂತ ಚೀಫ್ ಸೆಕ್ರೆಟರಿ, ಅದನ್ನು ತಗೊಂಬಂದು ಆರ್ಡ್ರ್ ಮಾಡಿಸ್ಕೊಟ್ಟೆ. ಆರು ತಿಂಗಳು ವಿತ್ ಸ್ಯಾಲ್ರಿ ರಜೆ ಕೊಟ್ವಿ, ಕಿಡ್ನಿ ಕ್ಯಾನ್ಸರ್ ಪೇಷಂಟ್ ಅಂತ. ಸೊ ಈಗ ಈ ಥರದ ಸಾಕಷ್ಟು ಆದೇಶ, ಹೆಣ್ಮಕ್ಳಿದ್ದಾರೆ, ಮಹಿಳಾ ನೌಕರು ಒಂದು ಲಕ್ಷದ ತೊಂಬತ್ತೆರಡು ಸಾವಿರ ಜನಕ್ಕೆ ಆರು ತಿಂಗಳುಗಳ ಕಾಲ ಮಕ್ಕಳು ನೋಡ್ಕೊಳ್ಳೋಕ್ಕೆ ಶಿಶುಪಾಲನಾ ರಜೆ ಕೊಟ್ವಿ. ಇಡೀ ದೇಶದಲ್ಲಿ ಯಾವ ರಾಜ್ಯದಲ್ಲಿಲ್ಲ. ಸೊ ಇವೆಲ್ಲ ರೆಕಾರ್ಡ್ ಕಂಡ್ರಿ. ಯಾಕೆ ನೂರೆರಡು ವರ್ಷದಲ್ಲಿ ಆಗಲಿಲ್ಲ? ಕೆ ಜೆ ಡಿ ಆನ್ಲೈನ್ ಅನ್ನೋದು ಮಾಡೋಕ್ಕಾಗಲಿಲ್ಲ. ಅನಾಮಧೇಯ ದೂರು ಬಂದರೆ ನಮ್ಮನ್ನೆಲ್ಲ suspend one to four D E ಮಾಡ್ತಾಯಿದ್ರು. ಇವತ್ತು ಒಂದು ಕೇಸಿಲ್ಲ, ಎ ಸಿ ಬಿ ಲೋಕಾಯುಕ್ತ ಕೇಸ್ಗಳು ಬೇಸ್ಲೆಸ್, ಯಾರೋ ಎಡಗೈಲ್ ಬಲಗೈಲ್ ಸೈನ್ ಹಾಕಂಗಿಲ್ಲ, ದೂರು ಕೊಡ್ಬೇಕು, ಡಾಕ್ಯುಮೆಂಟ್ ಕೊಡಬೇಕು, ಅನುಕೂಲಗಳಾಗಲಿಲ್ವಾ? ಸೊ ಇವೆಲ್ಲ ಕೋವಿಡ್ ಸಂದರ್ಭದಲ್ಲಿ ಸಂಬಳ ಹಿಡಿಲಿಕ್ಕೆ ಕೊಟ್ಟರು, ಒಂದು ರೂಪಾಯಿ ಸಂಬಳ ಹಿಡಿದೇ ಇರುವಂಥ ತೀರ್ಮಾನ ಮಾಡಿದ್ವಿ. ಕೋವಿಡ್ ಫ್ಲಡ್ ಬಂದಾಗ ನಾನು ಎಂಟುನೂರು ಕೋಟಿ ಪುಣ್ಯಕೋಟಿನೂ ಸೇರಿ ಸರ್ಕಾರಕ್ಕೆ ದೇಣಿಗೆ ಕೊಟ್ಟಿದ್ದೀವಿ, ನಾವೇನು ಸುಮ್ಮನೆ ಕೂತಿಲ್ಲ. ಮೊನ್ನೆ ಕನ್ನಡ ಸಾಹಿತ್ಯ ಸಮ್ಮೇಳನ ಮೂರು ಕೋಟಿ ಅಲ್ಲಿನ ಒನ್ ಡೇ ಸ್ಯಾಲ್ರಿ ಕೊಡಿಸಿದ್ವಿ. ಸೊ ಹೀಗೆ ಸಂಘಟನೆ ಜನೋಪಯೋಗಿ, ಸಮಾಜಮುಖಿ, ನೌಕರಮುಖಿ ಕೆಲಸ ಮಾಡಿದ್ದೇವೆ ಅನ್ನೋದನ್ನು ಹೆಮ್ಮೆ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ಯಾವುದೇ ಸ್ವಾರ್ಥದ ವಿಚಾರ ಇಲ್ಲ. ಸೊ ಹಾಗಾಗಿ ನಮಗೆ ಕೂಡ ವಿಶ್ವಾಸ ಇದೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
Shadakshari ಅವರ ಅಧ್ಯಕ್ಷರಾಗಿ ಏನ್ ಮಾಡ್ಬೇಕು ಅನ್ಕೊಂಡಿದ್ರೆ ಏನ್ ಮಾಡಕ್ಕಾಗಿಲ್ಲ, ಏನ್ ಅಡ್ಡಿಯಾಗಿದೆ?
ಹ್ಞೂ ಸರ್, ತುಂಬ ಕೆಲಸ ಮಾಡಿದ್ದೀವಿ. ನಲವತ್ತು ವರ್ಷದಲ್ಲಿ ಆಗದೇ ಇರುವಂಥ ಇಪ್ಪತ್ತೆಂಟು ಆದೇಶ ಮಾಡಿಸಿದ್ವಿ, ಖುಷಿ ಇದೆ. ಮ್ಯಾನಿಫೆಸ್ಟೋದಲ್ಲಿ ಹೇಳಿದ್ದನ್ನು ತೊಂಬತ್ತೈದು ಪರ್ಸೆಂಟ್ ಈಡೇರಿಸಿದ್ದೇವೆ, ಖುಷಿ ಇದೆ. ಇನ್ನು ಮೂರು ಡಿಮ್ಯಾಂಡ್ ಏನಿದೆ ಫಿಫ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಬಂದು ನಿಂತಿದ್ದೀವಿ. ಸೊ ಆ ಮೂರು ಕೆಲಸ ಆದರೆ ಸೊ ಹಂಡ್ರೆಡ್ ಪರ್ಸೆಂಟ್ ಆದಂತೆ ಅಷ್ಟೇ, ಬಿಟ್ಟರೆ ಏನಿಲ್ಲ. ಮತ್ತು ಏನೂ ಮಾಡಿಲ್ಲ ಅಂತ ಬಿಗ್ ಝೀರೋ ಅನ್ನುವಂಥ ಸ್ಥಿತಿ ಇಲ್ಲ. ಹೆಲ್ತ್ ಸ್ಕೀಮ್ದು ಗೌರ್ಮೆಂಟ್ ಆರ್ಡ್ರು ನಿಮ್ಮ ಹತ್ರ ಎಲ್ಲ ಬಂದಾಗಿದೆ, ನಿಮ್ಮ ಪೇಪರಲ್ಲಿ ಬರ್ದಿದ್ದೀರ.
ಲಾಂಚ್ ಮಾಡೋದು ಬ್ಯಾಲೆನ್ಸ್ ಇದೆ. ಎನ್ ಪಿ ಎಸ್ದು ಕಮಿಟಿ ಆಯಿತು, ಮೀಟಿಂಗ್ಗಳಾಗಿದೆ, ವರದಿ ಕೊಡೋದು ಅದು ನಿಮ್ಮ ನೋಟಿಸಲ್ಲಿದೆ. ಸೊ ನಾವು ಕೂಡ ಅದನ್ನೆಲ್ಲ ಸೋಷಿಯಲ್ ಮೀಡಿಯಲ್ಲಿ ಅಪ್ಡೇಟ್ ಮಾಡಿದ್ವಿ, ನಿಮ್ಮ ಸುದ್ದಿ ಬಂದಿದೆ. ಸೊ ಸೆಂಟ್ರಲ್ ಪೇದ್ ಇಪ್ಪತ್ತಾರು ಕೊಡಿ ಅಂತ ಹೇಳಿದ್ದಾರೆ. ಸೊ ಅದು ಪೇ ಕಮಿಷನ್ ಕೂಡ ರೆಕಮೆಂಡ್ ಮಾಡಿದೆ, ಫಿಫ್ಟಿ ಪರ್ಸೆಂಟ್ ಕೆಲಸ ಆಗಿದೆ. ಎಲ್ಲದು ಯಾವುದೂ ಮೈನಸ್ ಅನ್ನೋ ಸ್ಟೇಜಲ್ಲಿಲ್ಲ, ಅವೆಲ್ಲ ಫಿಫ್ಟಿ ಸೆವೆಂಟಿ ಫೈವ್ ನೈಂಟಿಲಿದೆ. ಇನ್ನು ಉಳಿದವೆಲ್ಲ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡಿದ್ದೀವಿ. ಖುಷಿ ಇದೆ. ಈ ಮೂರು ಕೆಲಸ ಆದರೆ ಅತ್ಯಂತ ಸಂತೃಪ್ತಿಯನ್ನು ನಾವು ಕೂಡ ಹೊಂದ್ತೇವೆ ಅಂತ ಹೇಳಿ ಬಯಸ್ತಾರೆ. ಹ್ಞೂ
ಶಿವಮೊಗ್ಗದಲ್ಲಿ ಮಧು ಬಂಗಾರಪ್ಪ ಗೆಲ್ಲುವಂತ ದಾವಣಗೆರೆಯಲ್ಲಿ ಶಿವಗಂಗಾ ಬಸವರಾಜ್ ಗೆಲ್ಲುವ.
ಹ್ಞೂ ಹ್ಞೂ.